Yes sir. Sir, ಯಾಕೆ ಸರ್ ಬರಕ್ಕೆ ಹೇಳಿದ್ರಂತೆ?
ರೀ, ನಮಗೆ ರಾಕಿ ಹತ್ರ ಬ್ಲ್ಯಾಕ್ ಮನಿ ಇದೆ ಅಂತ ಮಾಹಿತಿ ಬಂದಿದೆ.
ಹಾಂ ಸರ್.
ನೀವು ಹೋಗಿ ಅದನ್ನ ಸೀಸ್ ಮಾಡ್ಕೊಂಡು ಅವನ್ನ ನೆತಾಕ ಬರೋ ತಾಕತ್ತಿದೆಯೇನ್ರಿ ನಿಮಗೆ?
ಸರ್, ತಾಕತ್ತು, ನನ್ನ ತಾಕತ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಸರ್? ಸರ್, ನಾನು ಯಾರ ಅಭಿಮಾನಿ ಸರ್? ಯಾರ ಅಭಿಮಾನಿ ಸರ್?
ನಮಗೇನ್ರಿ ಗೊತ್ತು?
ಸರ್, ನನ್ನ ಸಾಂಗ್ ಯಾರು ಪಟ್ಟ ಅಭಿಮಾನಿ ಸರ್. ನನ್ನ ಹೆಸರು S P Mangalayana, S P Mangalayana, S P Mangalayana.
ಸಾಕು, ಒಂದೇ ಸರಿ ಹೇಳ್ರಿ.
Okay sir. Sir, ನೀವು ವಾರಂಟ್ ಕೊಡಿ ಸರ್, ಸಾಕು. ನಾನಿವಾಗ ಹೋಗಿ ಅವನನ್ನ ವೆರೈಟಿಯಾಗಿ ತಗೊಂಡ್ ಬರ್ತೀನಿ ಸರ್.
ವೆರೈಟಿ ಆಗಿ ಎತ್ತಾಕೋತೀನಿ ಅಂತ ಆ ಕಡೆ ಯಾಕ್ರಿ ಹೋಗ್ತಾ ಇದ್ದೀರಾ? ರಾಕಿ ಇರೋದು ಈ ಕಡೆ ಅಲ್ವಾ?
Oh shit, sorry sir.
ತಗೊಳ್ರಿ ವಾರೆಂಟು.
Oh shit, sorry sir.
ಏನ್ರಿ ಸ್ಟಾರೇ ಇಲ್ವಲ್ರಿ?
ಸರ್, ನಾನು ಹುಟ್ಟಿದಾಗಲೇ ಸ್ಟಾರ್ ಸರ್. ಅವರೇ ವಾರಂಟ್ ಸ್ಟಾರ್ ಹಾಕೊಂಡಿಲ್ಲ ನನ್ನ ಸರ್.
ಏನ್ರಿ ಏನೋ ಅಂದಂಗಾಯ್ತು?
ಏನಿಲ್ಲ ಸರ್, ಇವಾಗ ರಾಕಿ ಹಿಡಿಯೋದಂತೆ ಬಾಕಿ. ಏಯ್ ನಿಂತ್ಕೊಳ್ಳೋ.
ಸರ್, ನಿಂತ್ಕೊಂಡೇ ಇದ್ದೀನಲ್ಲ ಸರ್.
ಹೌದು, ನಿಂತ್ಕೊಂಡಿದ್ದೀಯಾ? ಸಾರಿ ಸಾರಿ.
ಇರ್ಲಿ.
ಏಯ್ ನಿಂತು. ಇವತ್ತಿಗೆ ನಿನ್ನ ಆಟ ಎಲ್ಲ ಮುಗೀತು.
ಸರ್, ನಾನು ನಿನ್ನೆ ಎಲ್ಲ ಆಟ ಮುಗಿಸ್ಬಿಡಿ ಸರ್.
ಯಾವ?
ಅದೇ ಗೊತ್ತಾಯ್ತು, ಕ್ರಿಕೆಟ್.
ಓ, ಕ್ರಿಕೆಟ್.
ಹಾ.
ನಾನು ಹೇಳ್ತಿರೋದು ಕ್ರಿಕೆಟ್ ಬಗ್ಗೆ ಅಲ್ಲ.
ಸರ್, ನನಗೆ ಕ್ರಿಕೆಟ್ ಬಿಟ್ಟು ಬೇರೆ ಆಟ ಗೊತ್ತಿಲ್ಲ ಸರ್.
ಕ್ರಿಕೆಟ್ ಬಗ್ಗೆ ಅಲ್ಲಮ್ಮ, ಸರ್ಕಾರ ಕಣ್ಣಿಗೆ ಮಣ್ಣೆರ್ತಿರೋ ಆಟ.
ಮಣ್ಣು?
ಹಾ.
ಸರ್, ತಗೊಳ್ಳಿ ಕನ್ನಡಕ.
ಹಾ.
ಈ ಕನ್ನಡಕ ನಮಗೆ ಸರ್ಕಾರಕ್ಕೂ.
ಯಾಕೆ?
ಮಣ್ಣು ಎಸೆದಾಗ ಮಣ್ಣು ಕಣ್ಣಿಗೆ ಬೀಳದೆ ಇರಲಿ ಅಂತ.
ಓ, ಓಕೆ.
ಓಕೆ.
ಸರ್ಕಾರಕ್ಕೆ ಈ ಕೂಲಿಂಗ್ ಗ್ಲಾಸ್ ಹಾಕಲ್ಲ. ಸರ್ಕಾರದ ಕೆಲಸ ನಾನೇ ಮಾಡ್ತಿರೋದ್ರಿಂದ ಈ ಕೂಲಿಂಗ್ ಗ್ಲಾಸ್ನ ನಾನೇ ಹಾಕ್ತೀನಿ.
ಹಾಕೊಳ್ಳಿ ಸರ್.
ಹೇಗಿದೆ?
ಚೆನ್ನಾಗಿದೆ.
ಹೌದಾ? Thank you.
Okay.
Okay okay.
Sir, ಒಂದು ವಿಷಯ ಹೇಳಿಲ್ಲ.
ನಮಗೆ ರಾಕಿ ಹತ್ರ ಬ್ಲ್ಯಾಕ್ ಮನಿ ಇದೆ ಅಂತ ಮಾಹಿತಿ ಬಂದಿದೆ.
ಹಾಂ ಸರ್. ಓಕೆ. ನಮ್ಮ ಸಾಹೇಬ್ರು ನಿನ್ನ ಹತ್ರ ಬ್ಲಾಕ್ ಮನಿ ಇದೆ ಅಂತ ಹೇಳಿ ಅರೆಸ್ಟ್ ಮಾಡ್ಕೊಂಡು ಹೇಳಿದ್ದಾರೆ. ನಿನ್ನನ್ನು ಈ ಬ್ಲಾಕ್ ಮನಿನು ಎರಡನ್ನು ಸೀಜ್ ಮಾಡ್ಕೊಂಡ್ ಬಾ ಅಂತ ಹೇಳಿದ್ದಾರೆ. ಓ ಶಟ್,
ಏನಾಯ್ತು?
ಗನ್ನೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ.
ಲಾಠಿ ಇದೆಯಲ್ಲ ಸರ್?
ಸೂಪರ್ ಟ್ಯಾಲೆಂಟ್. ಎಸ್, ಲಾಠಿ ಇದೆಯಲ್ವಾ? ಲಾಠಿ ಜೊತೆಗೆ ವಾರೆಂಟ್ ಇದೆ. You are under arrest.
ಎಲ್ಲಿದೆಯೋ ನ್ಯಾಯ, ಎಲ್ಲಿದೆಯೋ ನ್ಯಾಯ, ಎಲ್ಲಿದೆಯೋ ನ್ಯಾಯ.
ನಿಲ್ಸು. ಹಿಂಗಂದ್ರೆ ಏನರ್ಥ?
ಯಾವ ಮಾತು?
ಹಿಂಗಂದ್ರೆ ಸಾಂಗ್ ನಿಲ್ಸು ಅಂತ ಅರ್ಥ.
ಯಾಕೆ ಸರ್ ನಿಲ್ಲಿಸ್ಬೇಕು? ನ್ಯಾಯ ಎಲ್ಲಿದೆ? ಎಲ್ಲಿದೆ ನ್ಯಾಯ?
ಏಯ್, ನ್ಯಾಯ ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ. ನಿನ್ಗೇನು ಅನ್ಯಾಯ ಆಯ್ತು? ಏನು ಅನ್ಯಾಯ ಆಯ್ತು ಹೇಳು.
ಸರ್, ಫಸ್ಟ್ ಆಫ್ ಆಲ್ ನೀವು ನನ್ನ ಅರೆಸ್ಟ್ ಮಾಡಕ್ ಬಂದಿರೋದು ಅನ್ಯಾಯ ತಾನೇ?
ಅಂದ್ರೆ ನಿನ್ನನ್ನು ಅರೆಸ್ಟ್ ಮಾಡಕ್ ಬಂದಿರೋದು ನಂದು ಅನ್ಯಾಯ. ಅಂದ್ರೆ ನನಗೆ ದಿಕ್ಕಿಡ್ದಿದ್ದೆ ನಿನ್ನ ಅರೆಸ್ಟ್ ಮಾಡಕ್ಕೆ. ನಿನ್ನ ಹತ್ರ ಬ್ಲಾಕ್ ಮನಿ ಇದೆ ಅಂತ ಹೇಳಿ ನನಗೆ ಸುದ್ದಿ ಬಂದಿದೆ, ಅದಕ್ಕೆ ನಿನ್ನ ಅರೆಸ್ಟ್ ಮಾಡಕ್ ಬಂದಿರೋದು.
ಸರ್, ಇದು ನನ್ನ ಮೇಲೆ ಯಾರೋ ಮಾಡಿರೋ ಸುಳ್ಳು ಆರೋಪ.
ಸುಳ್ಳು ಆರೋಪನ?
ಹ್ಞೂ ಸರ್, ನನ್ನ ಹತ್ರ ಯಾವುದೇ ಬ್ಲ್ಯಾಕ್ ಮನಿ ಇಲ್ಲ ಸರ್.
ಬ್ಲಾಕ್ ಮನಿ ಇಲ್ವಾ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಮತ್ತೆ ಯಾವ ಮನಿ ಇದೆ?
ನೋಡಿ ಸರ್,
ಏ ಕಳ್ಳ, ಆ ಬ್ಯಾಗಲ್ಲಿ ಇಟ್ಟಿದ್ದಿ ತಾನೇ?
ನೋಡಿ ಸರ್, ಈ ಬ್ಯಾಗು ನೋಡಿ ಸರ್.
ಈ ಬ್ಯಾಗಲ್ಲಿದ, ಈ ಬ್ಯಾಗಲ್ಲಿದ ಅಂದ್ರೆ ನಿನ್ನ ಹತ್ರ ಇರೋದು ಪಿಂಕ್ ಮನಿ. ಓಕೆ ಅಲ್ಲ ಸರ್, ಎಲ್ಲಿಗೆ ಬರ್ತೀಯ?
ಅಷ್ಟೇ.
ಇಲ್ಲಿ ಬಂದಿರೋದು ಯಾರು?
ನೀವು
ಹೋಗ್ಬೇಕಾಗಿರೋದು ಯಾರು?
ನೀವೇ ಸರ್.